ಹೊಸಕೋಟೆ ಟೌನ್ನ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಒಂದು ಪಾಯಿಂಟ್ ಐವತ್ತೊಂದು ಕೋಟಿ ನಿವ್ವಳ ಲಾಭಗಳಿಸಿದ್ದು ತಾಲೂಕಿನಲ್ಲಿ ಕೃಷಿ ಸಾಲ ಕಡಿಮೆಯಾಗಿ ಕೃಷಿ ಚಟುವಟಿಕೆಗಳು ಕೂಡ ಕಡಿಮೆಯಾಗಿದೆ ಎಂದು ಶಾಸಕ ಶರತ್ ಬಚ್ಚಾಗೋಡ ತಿಳಿಸಿದರು ಹೊಸಕೋಟೆ ನಗರದ ಖಾಸಗಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಉದ್ದೇಶಿಸಿ ಮಾತನಾಡಿದ ಶಾಸಕರು ಹೊಸಕೋಟೆ ಇತ್ತೀಚೆಗೆ ವೇಗವಾಗಿ ಬೆಳೆಯುತ್ತಿದ್ದು ವಾಣಿಜ್ಯ ಚಟುವಟಿಕೆಗಳು ಗೆದರಿವೆ ಸಹಕಾರ ಸಂಘದಲ್ಲಿ ಕೃಷಿ ಸಾಲದ ಪ್ರಮಾಣ ಗಣನೀಯವಾಗಿ ಕುಸಿದಿದ್ದು ಕೃಷಿ ಚಟುವಟಿಕೆಗಳು ಕೂಡ ಕಡಿಮೆಯಾಗಿದ್ದು ಯುವಕರು ಕೃಷಿ ಮತ್ತು ಸಹಕಾರಿ ಕ್ಷೇತ್ರ ಎರಡರಲ್ಲೂ ಕೂಡ ತೊಡಗಿಸಿಕೊಳ್ಳಬೇಕು ಮಾತ್ರ ಆರ್ಥಿಕ ಮತ್ತು ಆಹಾರ ಸ್ವಾವಲಂಬನೆ ಆಗುತ್ತದೆ ಅಲ್ಲದೆ ಸಂಘದ ಕಾರ್ಯ ಚಟುವಟಿಕೆಗಳು ಪಾರದರ್ಶಕವಾಗಿದ್ದು ಸಂಘವನ್ನು ಯಶಸ್ವಿಯಾಗಿ ನಡೆಸುತ್ತಿರುವ ಆಡಳಿತ ಮಂಡಳಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು ಇನ್ನು ಸಂಘದ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಮಾತನಾಡಿ ಹತ್ತೊಂಬತ್ತು ಐದರಲ್ಲಿ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ಎಂದು ನೋಂದಣಿಯಾಗಿ ವಾಣಿಜ್ಯ ವ್ಯವಹಾರಗಳು ಹೆಚ್ಚಾದ ಕಾರಣದಿಂದ ಹೊಸಕೋಟೆ ಟೌನ್ನ ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಎಂದು ಮರುನಾಮಕರಣ ಮಾಡಿದ್ದು ಐದು ಸಾವಿರದ ಸದಸ್ಯರನ್ನ ಹೊಂದಿ ತಾಲೂಕಿನಲ್ಲಿ ಒಂಬತ್ತು ಶಾಖೆಗಳ ಮುಖಾಂತರ ಸೇವೆ ನೀಡುತ್ತಿದ್ದು ಎರಡು ಸಾವಿರದ ಹತ್ತರಲ್ಲಿ ನಷ್ಟದಲ್ಲಿದ್ದ ಸಂಘವು ನಮ್ಮ ಅವಧಿಯನ್ನ ಒಂದು ಪಾಯಿಂಟ್ ಐವತ್ತೊಂದು ಕೋಟಿ ಲಾಭ ಗಳಿಸಿದ್ದು ಸುಸಜ್ಜಿತವಾದ ಸ್ವಂತ ಕಟ್ಟಡ ಮತ್ತು ವಾಣಿಜ್ಯ ಮಳಿಗೆಯನ್ನ ನಿರ್ಮಿಸಿದ್ದು ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಮರಣ ಹೊಂದಿದ ಷೇರುದಾರರಿಗೆ ಐನೂರು ರೂಪಾಯಿ ಮರಣ ನಿಧಿಯನ್ನ ನೀಡಲಾಗುತ್ತಿದೆ ಎಂದರು प्रणी संख्य कड़म आता सार्वजनिक अनुकूल में क्योंकि सरकार संख्या

సార్వని విశాఖ సంస్థలు సన్న ಲಕ್ಷ್ಮಿ ಬೆಳೆಗಾರರ ಸಹಕಾರ ಸಂಘದ ನಿಯಮಿತ ಬ್ಯಾಂಕ್ ಲಿಮಿಟೆಡ್ ಅಂತಿತ್ತು ಅದು ಈಗ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕರಲ್ಲಿ ಬೈಲಾ ಮಲ್ಟಿಪಕ್ಸ್ ಅಂತ ಈ ವಿವಿಧ ಅಂದರೆ ನಾವೇನು ಬೇಕಾಗಿದ್ರೂ ರೈತರ ಪರ ಬಿಟ್ಟು ಬೇರೆ ಚಟುವಟಿಕೆಗಳು ನಡೆಸ್ಬೋದು ಅಂತ ಈಗ ಅದು ನೇಮ್ ಚೇಂಜ್ ಆಗಿದೆ ಎರಡು ಸಾವಿರದ ಒಂದು ಇಲ್ಲಾಂದರೆ ಎರಡು ಸಾವಿರ ಸಾವಿರದ ಒಂಬೈನೂರ ಲಕ್ಷ್ಮಿ ಬೆಳೆಗಾರರ ನಿಮ್ಮದು ಎರಡು ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದಂಥ ಒಂದು ಸ್ಥಾಪನೆ ನಾವು ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ನಾವು ಈ ಅಧ್ಯಕ್ಷರಾಗಿ ಅವತ್ತು ಪ್ರಥಮ ಬಂದಾಗ ಒಂದು ನಾಲ್ಕು ಲಕ್ಷ ಚಿಲ್ಲರೆ ನಾವು ಸಿ ಗ್ರೇಡಲ್ಲಿ ಇದ್ದರೆ ನಾವು ಪ್ರಾಫಿಟ್ ಇರಲಿಲ್ಲ ಅದು ತದನಂತರ ನೆಕ್ಸ್ಟ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಎರಡನೇ ಅವಧಿಗೆ ಮೂರನೇ ಅವಧಿಗೆ ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ಒಂದು ಕೋಟಿ ಈಗ ಒಂದು ಕೋಟಿ ಐವತ್ತೆರಡು ಲಕ್ಷ ನಮ್ಮ ಸುಮಾರು ಬೇಚಾರು ಗ್ರಾಮ ಸೇರಿ ನಲವತ್ತೊಂದು ಗ್ರಾಮ ಮತ್ತು ನಮ್ಮ ಹೊಸಗೋಡೆ ಟೌನು ನಮ್ಮ ಬ್ಯಾಂಕಿನಲ್ಲಿ ಸುಮಾರು ರೈತರ ಜೀರೋ ಪರ್ಸೆಂಟಲ್ಲಿ ಎಂಟೂವರೆ ಕೋಟಿ ನಾವು ಈಗಾಗಲೇ ಬಿ ಡಿ ಸಿ ಸಿ ಬ್ಯಾಂಕಿಂದ ನ ಬಾಂಡ್ಲು ಬರೋಂಥ ಸ್ಕೀಮಲ್ಲಿ ರೈತರಿಗೆ ನಾವು ಕೊಟ್ಟಿದ್ದೀರಿ ಸುಮಾರು ಒಂದು ಮೂರಿಂದ ನಾಲ್ಕು ಸಾವಿರ ಸೇವಿಂಗ್ಸ್ ಬ್ಯಾಂಕ್ ಚಟುವಟಿಕೆಗಳು ನಡೀತದೆ ಅದೆಲ್ಲ ನಡೆಯೋದ್ರಿಂದ ನಮ್ಮ ಬ್ಯಾಂಕು ನಮ್ಮ ಸಿಬ್ಬ ನಮ್ಮ ಸಿಬ್ಬಂದಿ ಮತ್ತು ನಮ್ಮ ಜಾತೆಯಲ್ಲಿ ನಿರ್ದೇಶಕರು ಎಲ್ಲ ಸಹಕಾರದೊಂದಿಗೆ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ ಬೆಂಗಳೂರು ಗ್ರಾಮಾಂತರದಲ್ಲಿ ಏನು ವಿ ಎಸ್ ಎಸ್ ಇರ್ಬೋದು ರೇಷ್ಮೆ ಬೆಳೆಗಾರರು ಇರ್ಬೋದು ನಮ್ಮ ಡಿ ಸಿ ಸಿ ಬ್ಯಾಂಕ ಉತ್ತುಕೊಂಡಿರೋಂಥ ಈ ವಿ ಎಸ್ ಎಸ್ ಬ್ಯಾಂಕ್ಗಳು ಎಸ್ ಎಫ್ ಸಿ ಎಸ್ ಬ್ಯಾಂಕ್ಗಳಲ್ಲಿ ಇವತ್ತು ಯಾವತ್ತು ಸೆಪ್ಟೆಂಬರ್ ಇಪ್ಪತ್ತೈದರೊಳಗಡೆ ಮಾಡ್ತಿದ್ರಿ ನಮ್ಮ ಆಡಿಟ್ ವರದಿ ಮೂರು ತಿಂಗಳಿಗಿಂತ ಮುಂಚೆ ಬಂದು ನಮ್ಗೆ ಈ ಈ ಆಷಾಢ ಮಾಸದಲ್ಲಿ ಇವತ್ತು ಎಸ್ ಆಗಿ ನಮ್ಮ ಸರ್ವ ಸದಸ್ಯರು ಮತ್ತು ಸ ವಾರ್ಷಿಕ ಮಹಾಸಭ್ಯ ಐದು ಸಾವಿರ ಸದಸ್ಯರಲ್ಲಿ ಸುಮಾರು ಶೇಕಡ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಬಂದು ರುಜುವಾಕಿ ಅವರು ಪ್ರಶ್ನೆ ಮತ್ತು ನಾವು ಕ್ವಶನ್ಗೆ ಆನ್ಸರ್ ಕೊಟ್ಟಂಥದ್ದು ಕೆಲವು ತಿದ್ದುಪಡಿಗಳು ಹೇಳಿದರೆ ಮುಂದಿನ ವಾರ್ಷಿಕ ಮಹಾಸಭೆಯಲ್ಲಿ ಅದನ್ನು ತಂದು ಅದ್ರ ಜೊತೆಯಲ್ಲಿ ಇವತ್ತು ಏನು ನಮ್ಮ ಸದಸ್ಯರ ಇದರಲ್ಲಿ ಆಡಳಿತ ಇದರಲ್ಲಿ ಅವರು ಸೇವಿಂಗ್ಸ್ ಅಕೌಂಟ್ ಇರ್ಬೋದು ಎನ್ ಎ ಪಿ ಎಸ್ ಅಕೌಂಟು ಅವ್ರಿಗೆ ಡಿವಿಡೆಂಡ್ ಇಪ್ಪತ್ತೈದು ಪರ್ಸೆಂಟು ಇವತ್ತು ಘೋಷಣೆ ಮಾಡಿ ನಾಳೆ ಅಕೌಂಟ್ ಅವ್ರಿಗೆ ಸೀದಾ ಹೋಗುತ್ತೆ ಜೊತೆಯಲ್ಲಿ ಇವತ್ತು ನಮ್ಮ ನಿರ್ದೇಶಕರು ಸೇರಿ ಮಾಜಿ ಅಧ್ಯಕ್ಷರೆಲ್ಲ ಸೇರಿ ಇಲ್ಲ ಮರಣ ಮಾಸನ ಐದು ಸಾವಿರ ರೂಪಾಯಿ ಅಂತ ಘೋಷಣೆ ಮಾಡಿ ಅಂತೇಳಿ ಇವತ್ತು ಅದನ್ನು ಘೋಷಣೆ ಮಾಡಿದ್ದೀರಿ ಇಷ್ಟೆಲ್ಲ ಆದಾಗ ನಮ್ಮ ಜನಪ್ರಿಯ ಶಾಸಕರು ಬಂದು ನಮಗೂ ಸಲಹೆ ಕೊಟ್ಟು ಮತ್ತು ಅವರು ಒಂದು ಭಾಷಣ ಮಾಡಿದ್ರು ಮತ್ತು ಮಾಜಿ ಸಂಸದರು ಮತ್ತು ಹಿರಿಯರು ವಿಜಯೇಗೌಡರು ಈ ತಾಲೂಕಿನ ಸಹಕಾರ ಬಂಧುಗಳು ಅವರು ಜಾಗ ಕೊಟ್ಟಿ ಎ ಪಿ ಸಿ ಎಮ್ ಎಸ್ ಅದ್ರ ಜೊತೆಯಲ್ಲಿ ನಮ್ಮನ್ನೆಲ್ಲ ಅವ್ರ ಮಾರ್ಗದರ್ಶನದಲ್ಲಿ ಇವತ್ತು ಎಸ್ ಎಸ್ ಆಗಿ ಆಯಿತು ಅಂತ ನಮ್ಗೆ ಭಾಳ ಸಂತೋಷ ಆಗುತ್ತೆ ಇವತ್ತು ಅದು ಎರಡು ಸಾವಿರದ ಹದಿನೈದು ಹದಿನಾರು ನಮಗೆ ಬಿಲ್ಡಿಂಗ್ ಕಟ್ಟಬೇಕಾಗಿದ್ದಾಗ ಸಿ ನಮ್ಮ ಮೇಲೆ ಅಪವಾದನ ಬಂದಂಥದು ನಮ್ಮ ಕ ವಿರೋಧಿ ಶಾಸಕರು ನಮ್ಮ ಶಾಸಕರು ಬಚ್ಚೆ ಹೋರು ಮೇಲೆ ನಮ್ಮ ಬಿ ಜೆ ಪಿ ಗೌರ್ಮೆಂಟು ನಾವಿದ್ರೆ ಅವ್ರು ಕಾಂಗ್ರೆಸ್ ಗೌರ್ಮೆಂಟಲ್ಲಿ ಇದ್ದಾಗ ಟ್ವೆಂಟಿ ನೈನ್ ಸಿ ಕೊಡಿಸ್ರು ಸಿಕ್ಸ್ಟಿ ಫೋರ್ ಕೊಟ್ಟರು ಸಿಕ್ಸ್ಟಿ ಏಯ್ಟಲ್ಲಿ ಪಾರದರ್ಶಕವಾಗಿ ಅದು ಸುಮಾರು ಎರಡು ಸಾವಿರ ಮೂರು ವರ್ಷ ಎನ್ಕ್ವೈರಿಯಾಗಿ ಪಾರದರ್ಶಕವಾಗಿ ಸರ್ಟಿಫಿಕೇಟ್ ಬಂತು